ಇದೇಕಿಂತಹ ದುಶ್ಶಕನ? ಪ್ರಾತಃ ಕಾಲದ ಉದಯಗೀತೆ ಶ್ರುತಿ ತಪ್ಪಿ ಮೃತ್ಯುವಿನ ತೂರಿಯ ಸ್ವರದಂತೆ ಕೇಳಿ ಬರುತ್ತಿರುವುದಲ್ಲ. ಅದೂರಸ್ಥವಾದ ಈ ವೇಣುವನದಲ್ಲಿ ಗೂಬೆಗಳ ಅಮಂಗಳ ಶಬ್ದವು ಕೇಳಿ ಬರುತ್ತಿರುವುದು. ಹೇ ದೇವ, ನನ್ನ ಪುತ್ರರಿಗೆ ಯಾವ ಅಮಂಗಲವೂ ಜರುಗದಂತಿರಲಿ. ನೇನೆ ಅವರನ್ನು ಆಶೀರ್ವದಿಸು ದೇವ, ನೇನೆ ಅವರನ್ನು ಆಶೀರ್ವದಿಸು.
ಅಮ್ಮ, ಅಮ್ಮ.
ಕುಮಾರ, ನಾನು ನಿನ್ನ ಆಗಮನಕ್ಕಾಗಿ ಇಷ್ಟೊಂದು ಕಾತರಳಾಗಿದ್ದೇನೆ. ರಾತ್ರಿಯೆಲ್ಲವೂ ನಿದ್ರೆ ಇಲ್ಲ. ಬೆಳಗಾಗುತ್ತಲೇ ಅದಾವುದೋ ದುರ್ನಿಮಿತ್ತ ಪರಂಪರೆಗಳೇ ಬಂದು ನನ್ನ ಕಿವಿಗಪ್ಪಳಿಸಿದವು. ಬಾ ಹೀಗೆ ನನ್ನ ಬಳಿಯಲ್ಲಿ ಮೊಣಕಾಲೂರಿ ಕುಳಿತುಕೋ. ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸುತ್ತೇನೆ. ಪರಮಾತ್ಮ, ನನ್ನ ಕುಮಾರರಿಗೆ ಯಾವ ಅಮಂಗಲವೂ ಜರುಗದಂತಿರಲಿ. ಏಳು ಕಂದ.
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವನು, ನನ್ನನ್ನು ಆಶೀರ್ವದಿಸು ಮಾತಾ.
ಏನು ಹೇಳಿದೆ? ಯುದ್ಧವೇ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ನಿನಗೆ ಯುದ್ಧಕ್ಕೆ ಆಜ್ಞೆಯನ್ನು ಕೊಟ್ಟವರಾರೋ?
ಅಮ್ಮ, ಈ ಬಾಹುಗಳಲ್ಲಿ ಶಕ್ತಿಯು ತುಂಬಿರೋ ತನಕ ಯುದ್ಧಕ್ಕಾಗಿ ನಾನು ಯಾರ ಆಜ್ಞೆಯನ್ನು ಬೇಡುವುದಿಲ್ಲ ಮಾತಾ. ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೆ ತಾಯಿ.
ಆದರೆ ಅದು ಕೇವಲ ನಿನ್ನ ಡಾಂಭಿಕ ಪ್ರದರ್ಶನದ ಪರಮಾವಧಿ ಎಂದು ಆ ಪಾಂಡವರನ್ನು ಹೆದರಿಸಲು ಹೂಡಿರುವ ಆಟವೆಂದು ಭಾವಿಸಿದ್ದೆ. ಆದರೆ ಈ ರೀತಿ ನೀನು ಮನುಷ್ಯತ್ವಕ್ಕೆ ತಿಲಾಂಜಲಿ ನೀತು ಪುನಃ ಯುದ್ಧವನ್ನು ಪ್ರಾರಂಭಿಸುವೆಂದು ಖಂಡಿತವಾಗಿ ನಾನು ತಿಳಿದಿರಲಿಲ್ಲ ಕುಮಾರ.
ಅಮ್ಮ, ಯುದ್ಧವು ಕ್ಷತ್ರಿಯ ಧರ್ಮ, ನಾನು ಆ ಧರ್ಮವನ್ನು ಪಾಲನೆ ಮಾಡುತ್ತಿರುವನು ತಾಯಿ.
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಕುಮಾರ, ಈ ನಿನ್ನ ತಾಯಿಯ ಮಾತನ್ನು ಕೇಳು. ನಿನ್ನ ಬಾಗಿಲ ಬಳಿಯಲ್ಲಿ ಕೈ ಕಟ್ಟಿ ಕುಳಿತಿರುವ ಆ ಶಾಂತಿ ದೇವಿ ನಿರಾಕರಿಸಿ ನಾಶವಾಗಿ ಹೋಗಬೇಡ. ನನ್ನ ಮಾತನ್ನು ಕೇಳು ಕಂದ. ಈ ಅಪೌರುಷ.
ಅಮ್ಮ, ಈ ಅಪೌರುಷವಾದ ವಾಕ್ಯಗಳನ್ನು ಕೇಳಿ ಕೇಳಿ ನಾನು ಬೇಸತ್ತಿರುವನು ಮಾತಾ. 100 ಈ ಕಡುನುಡಿಗಳನ್ನು ನುಡಿಯದಿರೋನೇ ಅಮ್ಮ, ಈ ಕಡುನುಡಿಗಳನ್ನು ನುಡಿಯದಿರೋನೇ, ಸಾಕು ನಿನ್ನ ನೀತಿ ಬೋಧೆ ಕೇಳನು,
ಕುಮಾರ,
ಸಾಕು ನಿನ್ನ ನೀತಿ ಬೋಧೆ ಕೇಳನು. ಕುರುಪದಗೆ ಸಮನೆಯರ ಮರೆಯೊಳಗೆ ಭಯಬೇಕೆ ಬಿಡು ಮಾತೆಯೇ, ನಿನ್ನ ಭಯದಾತಿರೇಕವ ಧೀಮಂತ ಜಯಲಿ, ಭಯಬೇಕೆ ಬಿಡು ಮಾತೆಯೇ. ಅಮ್ಮ, ವರಗಂಧಾರದ ವಂಶಜನಂದಿನಿ ಶತಸುತರ ಹಡೆದ ಮಹಾಜನನಿ. ಅಮ್ಮ, ವರಗಂಧಾರದ ವಂಶಜನಂದಿನಿ ಶತಸುತರ ಹಡೆದ ಮಹಾಜನನಿ, ವ್ಯಾಕುಲವೇಕೆ ಪಡೆದಿರು ಚಿಂತೆ. ಅಮ್ಮ, ವ್ಯಾಕುಲವೇಕೆ ಪಡೆದಿರು ಚಿಂತೆ, ಛಲದಂಕ ಬಲ್ಲನ ಛಲವನ್ನು ಅರಿತು, ಛಲದಂಕ ಬಲ್ಲನ ಛಲವನ್ನು ಅರಿತು, ಭಯವೇಕೆ ಬಿಡು ಮಾತೆಯೇ, ನಿನ್ನ ಭಯದಾದಿರೇಕವ ಧೀಮಂತವದನೆ. ಭಯವೇಕೆ ಅಮ್ಮ, ಭಯವೇಕೆ ಮಾತ, ಭಯವೇಕೆ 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 ಬಿಡು ಮಾತೆಯೇ. ಅಮ್ಮ, 100 ಜನ ವೀರಪುತ್ರರನ್ನು ಹೆತ್ತ ವೀರ ಮಾತೆಯಾದ ನೀನು ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಳಾಗುವುದೇ ತಾಯಿ?
ಕುಮಾರ, ಏನಿನ ತಾಯಿಯ ಮಾತನ್ನು ಕೇಳು. ಈ ಯುದ್ಧದ ಸಮಾಚಾರವನ್ನು ಬಿಟ್ಟು ಆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರೊಂದಿಗೆ ಸಂಧಿಗೆ ಸಮ್ಮತಿಸು.
ಪಾಂಡವರು ಪಾಂಡವರು ಪಾಂಡವರು, ಛೇ! ಪಾಂಡವರು ಮಾಡಿದ ಧರ್ಮ ಸಮ್ಮತವಾದರೆ ಆ ಧರ್ಮಕ್ಕೆ ನನ್ನ ಸದಾ ಧಿಕ್ಕಾರವಿರಲಿ.
ಕುಮಾರ,
ಅಮ್ಮ, ಹೆಂಡತಿಯ ಅಪಮಾನವನ್ನು ನೋಡ್ತಾ ಕುಳಿತುಕೊಳ್ಳುವುದು ಕ್ಷತ್ರಿಯ ಧರ್ಮವಂತಿರಲಿ, ಮಾನವ ಧರ್ಮವೂ ಸಹ ಅಲ್ಲ. ನನ್ನ ಭಾನುಮತಿಗೆ ಅಥವಾ ನನ್ನ ಮನೆಯ ಓರ್ವ ದಾಸಿಗೂ ಕೂಡ ಇಂತಹ ಅಪಮಾನವಾಗಿದ್ದರೆ ನಾನು ಏನು ಮಾಡುತ್ತಿದ್ದೆ ಬಲ್ಲೆಯ ತಾಯಿ?
ಏನು ಮಾಡ್ತಿದ್ದೆ ಕುಮಾರ?
ಪಣ ಬಂಧವೇ ನಿರಾಕರಿಸಿ ಸಮಗ್ರ ಪೃಥ್ವಿಯೇ ಪ್ರತ್ಯಕ್ಷವಾಗಿ ನನ್ನದರ ಪ್ರತಿಕಕ್ಷಿಯಾಗಿ ನಿಂತಿದ್ದರು ಸಹ ಅಪರಾಧ ಪ್ರತಿರೋಧವನ್ನೇ ಮಾಡುತ್ತಿದ್ದೆ. ಆದರೆ ಆ ಧರ್ಮಬೀರುಗಳಾದ ಪಾಂಡವರು ಮಾಡಿದ್ದೇನು? ಒಬ್ಬ ಹೇಳಿ ಒಪ್ಪದಂತಹ ತಾಟಸ್ಥ ಭಾವ. ಅವರು ಭರತವಂಶದ ಕಳಂಕ ಸ್ವರೂಪರು. ಅವರನ್ನು ಸಮೂಲವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ನಮ್ಮ ಪೂರ್ವಜನರ ಕೀರ್ತಿಯನ್ನು ಈ ದುಷ್ಕೀರ್ತಿಯ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ನಾನು ಅದರ ಸಲುವಾಗಿ ದೀಕ್ಷಾಬದ್ಧನಾಗಿರುವನು. ನನ್ನನ್ನು ಆಶೀರ್ವದಿಸಿದಲ್ಲಿ.
ಸಾಧ್ಯವಿಲ್ಲ. ನೀನೆಂದಿಗೂ ನನ್ನಿಂದ ಆಶೀರ್ವಾದವನ್ನು ಹೊಂದಲಾರೆ.
ಅಮ್ಮ,
ಒಂದು ವೇಳೆ ಈ ಆಶೀರ್ವಾದದ ಸ್ವರವು ನನ್ನ ಕಂಠದಿಂದ ಬರುವುದೇ ಆದ್ರೆ ಈ ನನ್ನ ಕಂಠವನ್ನೇ ನಾನು ಬಿಗಿ ಹಿಡಿಯುತ್ತೇನೆ. ಹೋಗು, ಮೊದಲು ಇಲ್ಲಿಂದ ಹೊರಟು ಹೋಗು.
ಅಮ್ಮ, ಅಮ್ಮ, ಪುನಃ ಬಂದಿರುವೆನು.
ನನ್ನ
ನನ್ನನ್ನು ಆಶೀರ್ವದಿಸು ಮಾತಾ.
ನನ್ನ 100 ಜನ ವೀರಪುತ್ರರಲ್ಲಿ ಈತನು ಅತಿ ಪ್ರೀತಿ ಪ್ರೇಮದಿಂದ ಸಾಕಿ ಬೆಳೆಸಿದೆ. ಆದರೆ ಇವನು ಇಂದು ಇಂಥ ದುಷ್ಕೃತ್ಯವನ್ನು ಎಸಗಲು ಹೊರಟಿರುವನಲ್ಲ, ಈಗ ನಾನೇನು ಮಾಡಲಿ? ಇರಲಿ, ಮಗನು ಎಂತಹ ಕೆಟ್ಟವನೇ ಆಗಲಿ, ಆತನನ್ನು ಆಶೀರ್ವದಿಸಿ ಕಳುಹಿಸಬೇಕಾದದ್ದು ಹೆತ್ತ ತಾಯಿಯಾದ ನನ್ನ ಕರ್ತವ್ಯ. ಕುಮಾರ, ನನ್ನ ಬಳಿಯಲ್ಲಿ ಕುಳಿತುಕೋ. ಏನಿನ ತಾಯಿಯ ಹಸ್ತವು ವಜ್ರಾಯುಧಕ್ಕಿಂತಲೂ ಕಠಿಣವಾಗಿರುವುದು. ಇದರಿಂದ ಒಂದೇ ಒಂದು ಹುಲ್ಲು ಕಡ್ಡಿಯನ್ನು ಸೋಕಿದರೂ ಸಹ ಅದು ವಜ್ರಕ್ಕಿಂತಲೂ ಕಠಿಣವಾಗುತ್ತದೆ. ಇದರಿಂದ ನಿನ್ನ ಮಸ್ತಕವನ್ನು ಸ್ಪರ್ಶಿಸಿ ನಿನ್ನನ್ನು ಆಶೀರ್ವದಿಸಿ ಕಳುಹಿಸುವೆನು. ಆದರೆ ಒಂದು ಮಾತನ್ನು ನೆನಪಿನಲ್ಲಿಟ್ಟುಕೋ ಕಂದ, ಯಾರಲ್ಲಿ ಧರ್ಮವಿರುತ್ತದೆಯೋ ಅವರಿಗೆ ಖಂಡಿತವಾಗಿಯೂ ಜಯ ಸಿಕ್ಕೇ ಸಿಗುತ್ತದೆ. ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ, ಯತೋ ಧರ್ಮಸ್ತತೋ ಜಯಃ.
ಹೌದು, ಕಾಲೋಚಿತವಾದ ಈ ನನ್ನ ಕ್ಷತ್ರಿಯ ಧರ್ಮಕ್ಕೆ ಜಯವಾಗಲೇಬೇಕು. ಯಥೋ ಧರ್ಮ ಸದಚ್ಛಯ, ಯಥೋ ಧರ್ಮಸ್ತತೋಚ್ಛಯ. ಕಾಲೋಚಿತವಾದ ಈ ಕ್ಷತ್ರಿಯ ಧರ್ಮಕ್ಕೆ ಜಯವಾಗಲೇಬೇಕು. ಇನ್ನು ಸಾವಕಾಶವೇಕೆ? ಇನ್ನು ಸಾವಕಾಶವೇಕೆ? ದಶ ದಿಕ್ಕುಗಳು ಕಿವುಡಾಗುವಂತೆ ಬಾರ್ಕರೆಯಲ್ಲಿ ರಣಕಹಳೆಗಳು ವಿಜೃಂಭಿಸಲಿ ದೈವಗಳು. ಇನ್ನು ಮಂಗಳದ ಮುಂಬೆಳಕೆ ಆ ಪಾಂಡವರಿಗೆ ಅಮಂಗಳಕ್ಕೆ ನಾಂದಿ, ಆ ಪಾಂಡವರ ಅಮಂಗಳಕ್ಕೆ ನಾಂದಿ.
ನೋಡಿದೆಯ ಚಕ್ರವ್ಯೂಹದ ರಚನೆಯ, ನೋಡಿದೆಯ? ನೋಡಿದೆಯ ಚಕ್ರವ್ಯೂಹದ ರಚನೆಯ, ನೋಡಿದೆಯ? ದ್ರೋಣರು ರಚಿಸಿದ ವ್ಯೂಹವ ಭೇದಿಸಿ, ದ್ರೋಣರು ರಚಿಸಿದ ವ್ಯೂಹವ ಭೇದಿಸಿ, ದ್ರೋಣರು ರಚಿಸಿದ ವ್ಯೂಹವ ಭೇದಿಸಿ, ದ್ರೋಣರು ರಚಿಸಿದ ವ್ಯೂಹವ ಭೇದಿಸಿ ಕೌರವರನು ನಾ ಕೊಲ್ಲಲು ಸಾಧ್ಯವೇ? ಕೌರವರನು ನಾ ಕೊಲ್ಲಲು ಸಾಧ್ಯವೇ? ನೋಡಿದೆಯ ಚಕ್ರವ್ಯೂಹದ ರಚನೆಯ, ನೋಡಿದೆಯ? ನರಹರಿ ಇಲ್ಲದ ಸಮಯದಿ ದುರುಳರು, ನರಹರಿ ಇಲ್ಲದ ಸಮಯದಿ ದುರುಳರು, ನರಹರಿ ಇಲ್ಲದ ಸಮಯದಿ ದುರುಳರು, ನರಹರಿ ಇಲ್ಲದ ಸಮಯದಿ ದುರುಳರು, ವ್ಯೂಹವ ರಚಿಸಿ ಮೋಸವಗೈದರು. ವ್ಯೂಹವ ರಚಿಸಿ ಮೋಸವಗೈದರು. ನೋಡಿದೆಯ ಚಕ್ರವ್ಯೂಹದ ರಚನೆಯ, ನೋಡಿದೆಯ, ನೋಡಿದೆಯ, ನೋಡಿದೆಯ. 10 ದಿನಗಳ ಘೋರ ಯುದ್ಧದ ತರುವಾಯು ಭೀಷ್ಮನು ಪರಾಜಿತನಾದನು. ಇಂದು ನಮ್ಮ ವಿಜಯ ಸೂರ್ಯನು ಉದಯವಾದಂತೆ ಎಂದು ನಾನು ಭಾವಿಸಿದ್ದರೆ ದ್ರೋಣರ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆ ಎಲ್ಲವೂ ಭಂಗವಾಯಿತು ಭೀಮಸೇನ.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರೋರು. ಅವರನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ ಅಗ್ರಜ.
ಕೃಷ್ಣಾರ್ಜುನರು ಇಲ್ಲಿದ್ದಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ಯುವ ವೇದ ಪದ್ಧತಿಯನ್ನು ಚೆನ್ನಾಗಿ ಅರಿತಿದ್ದನು.
ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಮಸಕ್ತರೊಡನೆ ಸೆಣಸಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಲಕ್ಷಣವಿಲ್ಲವೋ ಅಗ್ರಜ.
ಹಾಗಾದರೆ ಇದರ ಉಪಾಯವೇನು ಭೀಮಸೇನ?
ನಾವು ಜಾಗೃತೆಯಾಗಿ ಏನಾರೊಂದು ಉಪಾಯವನ್ನು ಮಾಡಲೇಬೇಕು ಅಗ್ರಜ. ಇಲ್ಲವಾದರೆ ಪರಾಜಯವು ಖಂಡಿತ.
ಯಾರಿಗೆ ದೊಡ್ಡಪ್ಪ ಪರಾಜಯ? ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ದೊಡ್ಡಪ್ಪ, ಈಗ ನಮಗೆ ಒದಗಿರುವಂತಹ ಆಪತ್ತಾದ್ರೂ ಏನು ದೊಡ್ಡಪ್ಪ?
ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವನು. ಆದರೆ ಈ ಕಾರ್ಯವು ನಿನ್ನಿಂದ ಆಗತಕ್ಕದ್ದಲ್ಲ ಮಗು. ನಾವೆಲ್ಲರೂ ಜೀವಿಸಿದ್ದು ಇಂಥ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವೆನಿಸುವುದು.
ಬಿಡೆ ಚಿಂತೆಯ, ಬಿಡೆ ಚಿಂತೆಯ, ತಡವ ಮಾಡದೆನಗೆ.
ಕೊಡು ನೀ ಅಭಯ. ದೊಡ್ಡಪ್ಪ,
ಕುಮಾರ,
ಬಿಡೈ ಚಿಂತೆಯ ಬಿಡೈ ಚಿಂತೆಯ ತಡವ ಮಾಡದೆನಗೆ ಕೊಡು ನೀ ಅಭಯ. ದ್ರೋಣ ರಚಿಸಿದ ಚಕ್ರವ್ಯೂಹವ ಭೇದಿಸಿ ಕಳ್ಳರನ್ನು ಸದೆಬಡವೆ. ದೊಡ್ಡಪ್ಪ,
ಕುಮಾರ,
ದ್ರೋಣ ರಚಿಸಿದ ಚಕ್ರವ್ಯೂಹವ ಭೇದಿಸಿ ಕಳ್ಳರನ್ನು ಸದೆಬಡವೆ. ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆದಿಡುವೆ. ಬಿಡೈ ಚಿಂತೆಯ ಬಿಡೈ ಚಿಂತೆಯ ತಡವ ಮಾಡದೆನಗೆ ಕೊಡು ನೀ ಅಭಯ. ತಂದೆ ಪಾರ್ಥನ ದಯ ಒಂದಿರಲಿ, ಇಂದಿರೇಶನೇ ಎದುರಿಗೆ ಬರಲಿ. ತಂದೆ ಪಾರ್ಥನ ದಯ ಒಂದಿರಲಿ, ಇಂದಿರೇಶನೇ ಎದುರಿಗೆ ಬರಲಿ. ಮಂದಮತಿಗಳ ಕೊಂದು ಬರುವೆನ ಚಂದದಿಂದಲೇ ಕಳುಹು ಎನ್ನನು. ಮಂದಮತಿಗಳ ಕೊಂದು ಬರುವೆನ ಚಂದದಿಂದಲೇ ಕಳುಹು ಎನ್ನನು. ಬಿಡೈ ಚಿಂತೆಯ ಬಿಡೈ ಚಿಂತೆಯ ತಡವ ಮಾಡದೆನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟೊಂದು ಚಿಂತಿಸುವಿರಾ? ನಾನು ಆ ವ್ಯೂಹವನ್ನು ಭೇದಿಸುವುದಕ್ಕಾಗಿ ನಿಮ್ಮಗಳ ಅನುಮತಿಯನ್ನು ಪಡೆಯಲು ಬಂದಿರುವುದು ದೊಡ್ಡಪ್ಪ.
ಕುಮಾರ, ನಿನಗೆ ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ಈ ಕಾರ್ಯವು ನಿನ್ನಿಂದ ಆಗತಕ್ಕದ್ದಲ್ಲ ಮಗು. ನಾವುಗಳೆಲ್ಲರೂ ಜೀವಿಸಿದ್ದು ಇಂಥ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತವೆನಿಸುವುದು.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಮುಂದಿರುವ ಈ ಪಾರ್ಥನ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯೂ ಚಿಕ್ಕದಲ್ಲ. ಅದು ತನ್ನ ಕ್ಷಾತ್ರ ತೇಜಸ್ಸಿನಿಂದ ಈ ಜಗತ್ತನ್ನು ಬೆಳಗಲು ಅವಕಾಶ ಕೊಡಿ. ನನ್ನನ್ನು ಮಗನನ್ನಾಗಿ ಪಡೆದ ಆನಂದ ತಂದೆ ಧನಂಜಯನು ಆನಂದದಿಂದ ತಲೆದೂಗಲಿ. ಆ ನನ್ನ ತಾಯಿ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯಾನುಸಾರವು ದೊರೆತಾಗ ಹೋರಾಡಿ ಕೀರ್ತಿಶಾಲಿಯಾಗುವುದೇ ಕ್ಷಾತ್ರದ ನಿಯಮ. ಅದನ್ನು ಬಿಟ್ಟು ಮರಣಕ್ಕೆ ಹಂಜಿ ಶತ್ರು ಸಂಹಾರಕ್ಕಾಗಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಫಲಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ ದೊಡ್ಡಪ್ಪ. ಚಿತ್ರ ಮೂಲ ಕೋಟೆ ಸಲುವಾಗಿ ನೀವು ಸ್ವಲ್ಪವೂ ಚಿಂತಿಸಬೇಡಿ. ಆ ವ್ಯೂಹ ಭೇದಿಸುವ ವಿದ್ಯೆಯನ್ನು ನಾನು ನನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಕಲಿತಿರುವೆನು. ಈಗ ಅದರ ಅನುಕೂಲತೆಯೂ ಒದಗಿರುವುದು. ಅದನ್ನು ವ್ಯರ್ಥ ಮಾಡಬೇಡಿ ದೊಡ್ಡಪ್ಪ. ಅಂಜದೆ ಅನುಮತಿಯನ್ನು ಕೊಡಿ. ಆಗ ನೋಡುವಿರಿ ಈ ಪಾರ್ಥನ ಮಗನು ಪಾರ್ಥನಷ್ಟೇ ಪರಾಕ್ರಮಿ ಎಂದು.
ಅಗ್ರಜ, ಕೇಸರಿಯ ಕುಲಕ್ಕೆ ಸರಿಯ ಕುಲ ಜಠರದಿ ಜನಿಸಿದನು ಜನಿಸಿದನು. ಕೇಸರಿಯ ಕುಲ, ಕೇಸರಿಯ ಕುಲ ಜಠರದಿ ಜನಿಸಿದನು, ಜನಿಸಿದನು, ಜನಿಸಿದನು. ಬಿಡು ಬಿಡು ನಿನಗನುಮಾನವಿದೇಕೆ, ಕೊಡು ಎನಗಣೆ ಅಪ್ಪಣೆಯ.
ದೊಡ್ಡಪ್ಪ,
ಬಿಡು ಬಿಡು ನಿನಗನುಮಾನವಿದೇಕೆ, ಕೊಡು ಎನಗಣೆ ಅಪ್ಪಣೆಯ. ಸಮರದಿ ಕುವರಗೆ ಎಡಬಿಡದೆ ಎನ್ನ, ಸಮರದಿ ಕುವರಗೆ ಎಡಬಿಡದೆ ಎನ್ನ. ಕೇಸರಿಯ ಕುಲ, ಕೇಸರಿಯ ಕುಲ ಜಠರದಿ ಜನಿಸಿದನು, ಜನಿಸಿದನು, ಜನಿಸಿದನು. ದ್ರೋಣರ ಚಕ್ರ ವ್ಯೂಹವ ಭೇದಿಸಿ ದುರುಳರ ಶಿರಗಳ ಕಡಿದಿಡುವೆ. ದ್ರೋಣರ ಚಕ್ರ ವ್ಯೂಹವ ಭೇದಿಸಿ ದುರುಳರ ಶಿರಗಳ ಕಡಿದಿರುವೆ.
ದೊಡ್ಡಪ್ಪ,
ಬರದಳು ಕುವರಗೆ ಅರಸುತೆ ನೀನು, ಬರದಳು ಕುವರಗೆ ಅರಸುತ ನೀನು. ಕೇಸರಿಯ ಕುಲ, ಕೇಸರಿಯ ಕುಲ ಜಠರದಿ ಜನಿಸಿದನು, ಜನಿಸಿದನು, ಜನಿಸಿದನು. ಅಗ್ರಜ ಅಭಿಮನ್ಯುನ ಈ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹದ ಮೇಲೆ ಜಲ ಸೇತುರಾಗದಿರಲಿ.
ಭೀಮಸೇನ, ನಿನ್ನ ಇಷ್ಟವಿದ್ದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುವೆನು. ಯುದ್ಧ ರಂಗದಲ್ಲಿ ನೀನೀತನನ್ನು ಒಂದು ಕ್ಷಣನೂ ಬಿಟ್ಟಿರಲಾರದು. ಧನಂಜಯನ ಪ್ರಾಣ ಪದಕವು ಹಚ್ಚಳಿಯದೆ ಪುನಃ ಆತನಲ್ಲಿಯೇ ಬಂದು ಸೇರಲಿ.
ದೊಡ್ಡಪ್ಪ,
ಓ ಕುಮಾರ, ವಿಜಯಶಾಲಿಯಾಗಿ ಹಿಂದಿರುವು.
ದೊಡ್ಡಪ್ಪ, ನಿಮ್ಮಗಳ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸುತ್ತಿರುವಾಗ ನಮಗೆಲ್ಲಿ ಅಪಜಯ ದೊಡ್ಡಪ್ಪ? ವೀರ ಧನಂಜಯ ಎನ್ನ ತಂದೆಯು ಭಯವೇನೆಂಬುದ ನಾನರಿಯೇ. ವೀರ ಧನಂಜಯ ಎನ್ನ ತಂದೆಯು ಭಯವೇನೆಂಬುದ ನಾನರಿಯೇ. ದ್ರೋಣನ ಚಕ್ರ ವ್ಯೂಹವ ಭೇದಿಸಿ, ದ್ರೋಣನ ಚಕ್ರ ವ್ಯೂಹವ ಭೇದಿಸಿ ವೀರಾಗ್ರಣಿಯಂ ನಾ ಮೆರವೆ, ವೀರಾಗ್ರಣಿಯಂ ನಾ ಮೆರವೆ. ವೀರ ಧನಂಜಯ ಎನ್ನ ತಂದೆಯು ಭಯವೇನೆಂಬುದ ನಾನರಿಯೇ, ಭಯವೇನೆಂಬುದ ನಾನರಿಯೇ.
ರುದ್ರನ ಜಯಿಸಿ ಪಾಶುಪತಾಸ್ತ್ರವ ಪಡೆದ ನೀನು, ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದ ನೀನು
ರುದ್ರನ ಮೆಚ್ಚಿಸಿ
ಪಾಶುಪತಾಸ್ತ್ರವ ನೀ ಪಡೆದೆ.
ನಿನ್ನಯ ಶೌರ್ಯವು ಮೆರೆ,
ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ನೀ ಪಡೆದೆ.
ನಿನ್ನಯ ಶೌರ್ಯವು ಮೆರೆಯಲಿ ರಣಭೂಮಿ. ಕೌರವ ಹೃದಯವ ವೇದಿಪುದೆನ್ನಯ ಧನುಷ್ಟಾಕಾರರವ, ಕೌರವ ಹೃದಯವ ನಡುಗಿಪುದೆನ್ನಯ ಧನುಷ್ಟಾಕಾರರವ. ದ್ರೋಣನ ಚಕ್ರ ವ್ಯೂಹವ ಭೇದಿಸಿ, ಚಕ್ರ ವ್ಯೂಹವ ಭೇದಿಸಿ ರಣದಳು ವೀರ ಗಣಿಯಂ ನಾ ಮೆರವೆ, ರಣದಳು ವೀರ ಗಣಿಯಂ ನಾ ಮೆರವೆ. ದೊಡ್ಡಪ್ಪ, ಮುಳಗಲೀರನ ಭೇರಿಗಳು, ಮುಳಗಲೀರನ ಕಾಲಗಳು ಇಂದಿನ ಯುದ್ಧದಲ್ಲಿ ಆ ಕೌರವರಿಗೆ ಮರಣವೇ ಸಿದ್ಧ. ನಡೆ ದೊಡ್ಡಪ್ಪ.